Welcome back to my YouTube channel Rashmi's vlog. ಇವತ್ತಿನ ಈ ವಿಡಿಯೋ ಭೀಮನ ಅಮಾವಾಸ್ಯೆ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ನೀರು ತರ್ಬೇಕು.
ಬಿಸಿನೀರು ತರ್ಬೇಕಿತ್ತ.
ಹ್ಮ್. ಇಂದ
ಮೆಮೊರೀಸ್. ಅಯ್ಯೋ, ಹೂವೇ ತರಲಿಲ್ಲ ತಾಳೆ.
ಹ್ಮ್.
ಫಸ್ಟ್ ಅರ್ಶಿನ ಕುಂಕುಮ ವಿಭೂತಿ ಹಚ್ಚು.
ಹ್ಞೂ,
ಅದು ಫಸ್ಟ್ ಕೈಗೆ ಹಚ್ಕೊಂಬಿಡು. ಪಾ ಇದಕ್ಕೆ ಹಚ್ಚಿ ಬೆರಳಿಗೆ.
ನಾ ಕಾಲು ಮುಟ್ಟಿದ್ದೆ ಮತ್ತು ಕುಂಕುಮ ಮುಟ್ತಾಳ.
ಹ್ಞೂ
ಕೈಯಾಗ ಹಾಕೊಂಬಿಡಕಿತ್ತು ಒಂದು ಕುಂಕುಮ ತಟ್ಟ್ಯಾಗ.
ಇದು ಏನಾಗಲ್ಲ.
ತರ್ಕ. ಹ್ಞೂ, ತರ್ಕ.
ಇದೇನಾಗಲ್ ತಗೊಳ್ರಿ.
ಆ ದೇವ್ರ ಮುಂದಿಲ್ದ ಅಲ್ಲಿ ಇಟ್ಕೊಂಡು ಮಾತಾಡ್ಬೋದು.
ಹ್ಮ್.
ಮಾತಾಡಿ.
ಕೇಳಿಸ್ತ ಇಲ್ಲಿ ನಿನ್ನ ಕುಂಕುಮ ಇಟ್ಟಿಯಲ್ಲ, ಅಲ್ಲಿಡು ಹೂವು. ಅದು ಕಿತ್ತು ಅದು ನೀರು ಹಾಕ್ತಾವ.
ಬೀಳ್ತ ನೀಟಾಗಿ ಹಿಡ್ಕ ಕಾಲ.
ನೀನು ಇಡು ಚಂದ ಕಾಣಂಗೆ. ಹೂವು ಕಾಣ್ಬೇಕ ಬೇಡ?
ಹ್ಞೂ, ಕೈ ಇಡು.
ಫೋಟೋ ತೆಗೆದಾದ್ಮೇಲೆ ಹೂವು ಇಡ್ಬೇಕು.
ಏಯ್,
ಹ್ಞೂ, ಹಂಗೆ ಒಂಚೂರು ಕುಂಕುಮ ಹಚ್ಚು.
ಹ್ಞೂ,
ನಿಮ್ಮಮ್ಮ ಫೋಟೋ ತೋರ್ಸು.
ಹ್ಮ್.
ಇಡಿ, ಇದನ್ನೇ ಕಟ್ ನಂಗೆ.
ಅಕ್ಷತೆ ತಂದೀಯ?
ಅಕ್ಷತೆ ತಂದಿಲ್ಲ, ಸ್ವೀಟು ತರಲಿಲ್ಲ.
ಹ್ಞೂ, ಒಂದು ನಾಲ್ಕು ಅಕ್ಕಿ ಕಾಳು ತಂಬ.
ಹ್ಞೂ
ನೀನು ಕುತ್ಕ, ಆಯ್ಕೆ ತರ್ತಾಳೆ. ಅದನ್ನ ಆಫ್ ಮಾಡಿ ಮತ್ತೆ.
ಹ್ಞೂ, ಇಡು. ಶುರು ಮಾಡ್ದೆ. ಅರಿಶಿನ ಕುಂಕುಮ ಹಚ್ಚು. ಈ ಕಡೆ ಈ ಕಡೆಗೆ ಅರಿಶಿನ.
ಫಸ್ಟ್ ಈ ಕಡೆಗೆ ಹಚ್ಚು, ಈ ಕಡೆಗೆ ಹಚ್ಚು. ಹ್ಞೂ, ಹಚ್ಚು.
ಕಿವಿಯಿಂದಲ್ ಮುಂದೆ ಹಚ್ತಾರ.
ಹ್ಞೂ, ಹಿಂಗೆ ಹಚ್ಚು.
ಹೌದಾ?
ಹ್ಞೂ, ಇಲ್ಲಿದೆ ಹಿಂಗೆ.
ಏ ಇಲ್ಲ, ಚಲೋ ಇಲ್ಲ, ಹಚ್ತಾರ ಕುಂಕುಮನ.
ಹ್ಞೂ, ಏನ ಹಚ್ಚ.
ಹ್ಞೂ, ತಾಳಿ ಸರ ಕಚ್ಚು.
ಎರಡು ಎರಡನ್ನು ತಗ.
ಏನು ಹಚ್ಚಕ್ಕೆ?
ಎರಡು ಜೊತೆಗೆ ತಗಲ್ರಿ.
ಕೈ ತಡಿ, ಆಕಿ ಹಚ್ಬೇಡ,
ಎರಡು ಜೊತೆಗೆ ತಗೊಂಡು.
ಹ್ಮ್ ಹಚ್.
ತಡಿಯಪ್ಪ. ಸುಮ್ಮನೆ ನೀ ತೆಳಗಡೆ ಕುಂಕುಮದ ಫಸ್ಟ್.
ಹ್ಞೂ ಅಂತ.
ಹ್ಞೂ, ಇಡು, ಹಿಂಗೆ ಹಿಡ್ಕ ತಾಳೆನ ಎರಡು ಕೈ. ಈ ಕಡೆಗೆ ಒಂಚೂರು ತಿರುಗಿ, ಹಂಗೆ ಇತ್ಲಾಗ ಒಂಚೂರು ತಿರುಗಿ ತಾಳಿ ಕೈ ಹಿಂಗೆ ಕೈ ತೆಳಕ್ ಮಾಡು. ಹ್ಞೂ ಹ್ಞೂ ತೆಳಕ್ ಬಲ್ಗೈ ಮುಟ್ಸು.
ಹ್ಞೂ, ಎರಡು ಸ್ವಲ್ಪ ಸ್ವಲ್ಪ ಹಚ್ಚು. ಹ್ಞೂ,
ಹ್ಞೂ, ಅದ್ರ ಮೇಲೆ ಒಂದು ಹೂವು ಹರ್ದು ಹಾಕೊಂಡು ಏ ದಳನ.
ದಳ ಒಂದು ಹಾಕ. ಹ್ಞೂ, ಸಾಕು.
ಹ್ಞೂ
ಇದು ಹೂ ಕೊಡು, ಇಡು.
ಹ್ಞೂ ಹಂಗೆ ಸಿಗಿಸ್ತಲೆ,
ಎಲ್ಲಿ?
ಹಂಗೆ ಸಮ್
ಸುಮ್ಮನೆ ಸಿಗ್ಸಲ್ಲ. ಹ್ಞೂ,
ಕಾಲು ಸಮ ಇಡು, ನಾ ಏನು ಸುಡಲ್ಲ.
ಕರ್ಪೂರ ಕರ್ಪೂರ ಊದಿನ ಕಡ್ಡಿ ಹಚ್ಚು.
ತಮಿಳ್ ಹಾಡು ಬರ್ತಾ ಇದೆ, ರಾಜಿ ಸಿಲ್ಕ್ ಪ್ಯಾಲೇಸ್. ಯಾರೋ ತಮಿಳ್ನಾಡವ್ರದೇ ಬಟ್ಟೆ ಅಂಗಡಿ ಅನ್ಸುತ್ತೆ. ಅಲ್ಲಿಂದ ನೋಡಿದ್ರೆ ಈ ಕಡೆ ಎಲ್ಲ ಫುಲ್ Indian shop.
ಊದಿನ ಕಡ್ಡಿ ಹಚ್ಚಲ್ಲ.
First ಕರ್ಪೂರ ಬೆಳಗ.
ಹ್ಞೂ,
ಬೆಳಗ್ತಾ ತಡಿ ಹಚ್ಕೊಂತ. ಹ್ಞೂ, ಅದನ್ನ ತಟ್ಟೆ ಮೇಲೆ ಇಡಲ್ಲ, ಎರಡು ಕೈ ಹಿಡ್ಕೊಂಡು ಬೆಳಕು. ಹ್ಞೂ ಹ್ಞೂ
ಮುಖಕ್ಕೂ ಬೆಳಗ.
ಮುಖಕ್ಕೆ
ಏ ಬೇಡ. ಹ್ಞೂ, ಊದಿನ ಕಡ್ಡಿ ಬೆಳಗು ಈಗ.
ಮತ್ತೆ ಯಾರು?
ಬರೀ ಪಾದಕ್ಕಷ್ಟೇ ಬೆಳಗಬೇಕು, ಮುಖಕ್ಕೆ ಬೆಳಗಬಾರ್ದು. ಹ್ಞೂ, ಹಿಂಗೆ ಇಲ್ಲ ನೋಡಿ, ಎರಡು ಹೆಬ್ಬಟ್ಟಡಿ ಕೈ ಇಟ್ಟು ಹಿಂಗೆ ನಮ್ಮ ಹಣೆಗೆ ಮುಟ್ಕೊ.
ಹ್ಞೂ,
ಹ್ಞೂ, ಹಿಂಗೆ ಹೆಬ್ಬಟ್ಟಡಿಗೆ ಹಂಗೆ ಸ್ವಲ್ಪ ಸ್ವಲ್ಪ ಕೇಳ್ಕೊ, ಚೆಲ್ತಾವಿಲ್ಲ ಎಲ್ಲ, ಸ್ವಲ್ಪ ತಗೋ, ಸ್ವಲ್ಪ ತಗೋ.
ಇಡಿ, ಇದು ಅಕ್ಷತೆ ಕಾಳು ಇಟ್ಟ.
ಹ್ಞೂ, ಹಿಂಗೆ ಹೆಬ್ಬಟ್ಟಡಿಗೆ ಇಡು ಎರಡು ಕೈ.
ಬಿಡಿ.
ಹ್ಞೂ, ಇತ್ಲಾಗ ನೋಡು ಒಂಚೂರು. ಹ್ಞೂ, ಹಾಕು, ತಲೆ ಮೇಲೆ ಹಾಕು.
ಹ್ಞೂ, ಆಶೀರ್ವಾದ ಮಾಡು.
ಹ್ಞೂ, ಇತ್ಲ ತಿರುಗು, ಇತ್ಲ ತಿರುಗು.
ಬಂದಿದ್ದೀನಿ ಅಂತ. ಆದ್ರೆ ಆಕ್ಚುಲ್ ಆಗಿ ನಾವು.